ನಮಸ್ತೆ. ಇವತ್ತು ಶನಿವಾರ, ವಿಶೇಷವಾಗಿ ಪೂಜೆಗೆ ನನ್ನ ಆದ್ಯತೆ. ಹಾಗಾಗಿ ನಾನು ಅಂಗಳದಲ್ಲಿ ಬಿಟ್ಟಂತಹ ಸಾಕಷ್ಟು ಕುಸುಮಗಳು ಜೊತೆಗೆ ನಿನ್ನೆ ಮತ್ತು ಮೊನ್ನೆಯ ಒಂದಷ್ಟು ಹೂಗಳನ್ನು ಫ್ರೀಝರ್ನಲ್ಲಿಟ್ಟಿದ್ದೆ. ಆ ಹೂಗಳನ್ನೆಲ್ಲ ಇವತ್ತು ಪುಷ್ಪಾಲಂಕಾರಕ್ಕೆ ಬಳಸ್ಕೊಳ್ಳೋಣ ಅಂಥೇಳಿ ಹೂಗಳನ್ನು ಅಲಂಕಾರ ಮಾಡ್ತಾಯಿದ್ದೀನಿ. ಪುಷ್ಪಗುಚ್ಛ ಒಂದೇ ಇದರಲ್ಲಿತ್ತು, ಹಾಗಾಗಿ ಅದನ್ನು ಬೆಳೆಸಿ ಹೇಗೆಲ್ಲ ಅಲಂಕಾರ ಮಾಡುವುದು ಅನ್ನೋದಕ್ಕೆ ಮಧ್ಯೆ ಮಧ್ಯೆ ಮಾಡ್ತಾಯಿದ್ದೆ. ಮತ್ತು ಅವುಗಳನ್ನೆಲ್ಲ ಒಂದೇ ಕಡೆ ಇಟ್ಟರೆ ಮತ್ತು ಅದು ಭಾರ ಕೆಳಗಡೆ ಕುಸಿದೋಗಿ ಬೇಗ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಅದರದ್ದೆಲ್ಲ ಹೂಗಳನ್ನು ಬೆಳೆಸಿ ಸುತ್ತ ಇಟ್ಟೆ. ಇದನ್ನು ಮೈಸೂರು ಮಲ್ಲಿಗೆ, ಮದ್ರಾಸ್ ಮಲ್ಲಿಗೆ ಮತ್ತು ಕಾಡು ಮಲ್ಲಿಗೆ ಹೀಗೆ ಹಲವು ಹೆಸರುಗಳಿಂದ ಕರೀತಾರೆ. ಇದು ತುಂಬ ಸುವಾಸನೆ. ಮತ್ತು ಒಂದು ಗಿಡ ಅಂಗಳದಲ್ಲಿ ತಂದಿಟ್ಟರೆ ಸಾಕಷ್ಟು ಗಿಡಗಳನ್ನು ಇದು ನೀಡ್ತಾ ನೀಡುತ್ತೆ. ಅದರ ಬೇರುಗಳೆಲ್ಲೆಲ್ಲಿ ಹೋಗುತ್ತೆ ಅಲ್ಲೆಲ್ಲ ಮೊಳಕೆಗಳು ಬಂದು, ತೇವಾಂಶ ಇದ್ದರಂತೂ ಎಲ್ಲೆಡೆ ಅದರದೇ ಪಾರುಪತ್ಯ. ಹಾಗಾಗಿ ಒಂದೊಳ್ಳೆಯ ಅಂಗಳದಲ್ಲಿ ಅಂದರೆ ಎಲ್ಲ ಗಿಡಗಳ ಅಂದರೆ ಬೇಡ ಅಂದಿದ್ದನ್ನು ತೆಗಿಬೇಕು, ಉಳಿದಿದ್ದನ್ನು ಉಳಿಸ್ಕೋಬೇಕು. ಕೈ ತೋಟದಲ್ಲಿ ಒಂದು ಸುತ್ತ ಮನೆ ಅಂಗಳದ ಸುತ್ತ ಹಾಕ್ಕೊಳ್ಳಿಕ್ಕೂ ಒಂದೊಳ್ಳೆಯ ಗಿಡ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈ ಕಡೆ ಹೂವನ್ನು ಕೊಡುತ್ತೆ ನನಗೆ. ಕೆಲವೊಂದು ಹೂಗಳು ಕಡಿಮೆ ಆದಾಗ ಈ ಹೂಗಳು ನನಗೆ ಪುಷ್ಪಾಲಂಕಾರಕ್ಕೆ ಸಿಗುತ್ತವೆ. ಮತ್ತು ಬಾಗಿಲ ಅಲಂಕಾರಕ್ಕೆ ಹೀಗೆ ಸಾಕಷ್ಟು ಬಳಸ್ಕೋತೇನೆ ನಾನು. ಮತ್ತು ಗುಲಾಬಿಗಳು ಸಾಕಷ್ಟು ಬಿಟ್ಟಿದ್ವು. ಒಂದು ನಾನು ಅದನ್ನು ಮಾಲೆ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅದನ್ನು ಫೇಸ್ ಪ್ಯಾಕಿಗೆ ಬಳಸಬೇಕಿತ್ತು. ಮತ್ತು ಅದರ ಒಣಗಿದ ಪುಷ್ಪ ದಳಗಳನ್ನು, ಗುಲಾಬಿ ಪುಷ್ಪದಳಗಳನ್ನು ಒಣಗಿಸಿ ಪೌಡ್ರ್ ಮಾಡಿಕೊಂಡು ಫೇಸ್ ಪ್ಯಾಕ್ ಮಾಡ್ತೇನೆ. ಹಾಗಾಗಿ ಅದೊಂದು ಒಳ್ಳೆಯ ಸ್ಕಿನ್ ಟಾನಿಕ್ ಅಂತಲೇ ಹೇಳಬೇಕು. ಈ ಗುಲಾಬಿಗೆ ತುಂಬ ಇದಿದೆ. ಮತ್ತು ಹೇರ್ ಪ್ಯಾಕಿಗೂ ಕೂಡ ನಾನು ಇದನ್ನು ಬಳಸ್ತೇನೆ. ಮತ್ತು ಈಗ ಫೇಶ್ ಆಯಿಲ್ ಮಾಡಿದ್ನಲ್ಲ, ಮುಖಕ್ಕೆ ಹಾಕೋ ಆಯಿಲ್, ಅದಕ್ಕೂ ಕೂಡ ಆಗುತ್ತೆ. ಸಾಕಷ್ಟು ಒಳ್ಳೆಯ ಗುಣಗಳನ್ನು ಇದು ಹೊಂದಿದೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಮತ್ತು ದೇಶಿ ಹೂವು ಅಂಗಳದಲ್ಲೇ ಬೆಳೆದದ್ದಾದ್ರಿಂದ ಇನ್ನೂ ಮೌಲ್ಯ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಈ ಹೂಗಳನ್ನು ಪೂಜೆಗೆ ಬಳಸಿದ್ರೂ ಒಣಗಿಸಿ ಎತ್ತಿಟ್ಕೋತೀನಿ, ಅಲಂಕಾರಕ್ಕೆ ಬಳಸಿದ್ರೂ ಒಣಗಿಸಿ ಎತ್ತಿಟ್ಕೊಂಡು ಅದನ್ನು ಬಳಸ್ಕೊಳ್ಳೋದು ನನ್ನ ದಿನನಿತ್ಯದ ಕೆಲಸ. ಮತ್ತು ಅದನ್ನು ಸಾಂಬ್ರಾಣಿಗೂ ಕೂಡ ಬಳಸ್ಕೊಬೋದು. ಇದರ ಒಣಗಿದ ಪೂಜೆಗೆ ಬಳಸಿದ್ನ ಅವು ಪುಷ್ಪಾಲಂಕಾರಕ್ಕೆ ಹಾಕಿದ್ರೆ ಅದು ಒಂಥರ ನೀರಲ್ಲಿದ್ದು ಹಾಳಾಗ್ಬಿಟ್ಟಿರತ್ತೆ. ಪೂಜೆಗಿಟ್ಟ ಹೂವನ್ನು ಬಳಸ್ಕೊಬೋದು. ಮತ್ತು ಶಂಖಪುಷ್ಪವನ್ನು ನಾನು ನೀರಲ್ಲಿ ಅದ್ದಿ ಇಡ್ತಾಯಿದ್ದೀನಿ, ಯಾಕೆಂದರೆ ಇದು ಬೇಗ ಬಾಡೋಗುತ್ತೆ. ಬೇಸಿಗೆಯ ಬಿಸಿಲ ಜಳಕ್ಕೆ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ನಾನು ಮದ್ ನೀರಿನೊಳಗೆ ಅದ್ದಿ, ಅಂದರೆ ಮೇಲೆ ಇಟ್ಟರೆ ಇನ್ನೂ ಇದಾಗುತ್ತೆ, ಮತ್ತು ಅದಕ್ಕೊಂದು ಸಪೋರ್ಟಿಂಗ್ ಬೇಕು. ಹಾಗಾಗಿ ಅದಕ್ಕೊಂದು ಯೆಲ್ಲೋ ಕಲರ್ ಹೂವು ಹಾಕ್ತೀನಿ, ಇಲ್ಲ ಎಲೆಗಳ ಹಸಿರು ಎಲೆಗಳನ್ನು ಹಾಕಿ ಆಮೇಲೆ ಅದನ್ನು ಅಲಂಕಾರ ಮಾಡ್ತೇನೆ. ನಿಜಕ್ಕೂ ಒಂದು ಒಳ್ಳೆಯ ಖುಷಿಯನ್ನು ಅಂಗಳಕ್ಕೆ ನೀಡುವಂತಹ ಕೆಲಸವನ್ನು ನನಗೆ ಶಂಖಪುಷ್ಪ ಮಾಡುತ್ತೆ. ತುಂಬ ಖುಷಿ ಆಯ್ತು ನನಗೆ ಇದನ್ನು ನೋಡಿ. ಎಲ್ಲ ಹೂಗಳನ್ನು ಇಟ್ಟು ಇಟ್ಟು ಅಲಂಕಾರ ಮಾಡ್ತಾ ಇದ್ದೇನೆ. ಮತ್ತು ಇನ್ನೊಂದು ಪಾಟ್ ಇತ್ತು, ಇದರಲ್ಲಿ ನಾನು ಪ್ರತಿದಿನ ನೀರಿಡ್ತಾಯಿದ್ದೆ. ಇವತ್ತು ಇದು ನಮ್ಮ ಪಕ್ಕದ ಮನೆಯವರು ಗಿಡ ಈಗ ಸ್ವಲ್ಪ ಒಂದು ವರ್ಷ ಆಗಿದೆ ಅಷ್ಟೇ, ಹೊಂಗೆ ಹಾಕಿ. ಅದನ್ನು ನಾನು ರಾಮು ಜೊತೆ ಹೋದಾಗ ಗಮನಿಸದೆ ಹೋಗಿಬಿಟ್ಟಿತ್ತು. ಮತ್ತು ಅದರದ್ದೊಂದು ಅಷ್ಟು ಗೊಂಚಲು ತಂದೆ, ಅದ್ರ ಜೊತೆಗೆ ಒಂದಷ್ಟು ಎಲೆ ಕೂಡ ಬಂದಿತ್ತು, ಅದನ್ನು ಕೂಡ ನೀರಲ್ಲಿ ಹಾಕಿ ಮತ್ತು ಹೂಗಳು ಬೇಗ ಬಾಡದೆ ಇರಲಿ ಅನ್ನೋ ಕಾರಣಕ್ಕೆ ಇನ್ನೊಂದಷ್ಟು ಶಂಖಪುಷ್ಪ ಬೆಳೆದಿತ್ತು, ಅದನ್ನು ಕೂಡ ಹಾಕೋಣ. ಇಲ್ಲಾಂದರೆ ಪೂಜೆಗೆ ಅಂತ ಅಂದರೆ ಸ್ವಲ್ಪ ಹೊತ್ತಾದ ತಕ್ಷಣ ಅದು ಬಾಡೋಗ್ಬಿಡುತ್ತೆ, ಅಟ್ಲೀಸ್ಟ್ ತಾಜಾ ಆಗಿರಲಿ ಅಂಥೇಳಿ ನೀರಿನೊಳಗಡೆ ಅದ್ದಿ ಅದ್ದಿ ಎಲ್ಲ ಶಂಖಪುಷ್ಪ ಅದ ಇಟ್ಟೆ. ಮತ್ತು ಒಂದಷ್ಟು ಹೂಗಳನ್ನು ತಂದಿದ್ದೆ, ಅದನ್ನು ಏನು ಮಾಡೋಣ ಅಂತ ನೋಡ್ತಾ ಇದ್ದೆ. ಸದ್ಯಕ್ಕೆ ಈಗ ಯಾವುದೇ ಐಡಿಯಾ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ಹಾಗೆ ಅದನ್ನು ಅಲಂಕಾರ ಮಾಡಿದೆ. ಮತ್ತು ತುಂಬೆ ಹೂಗೆ ಒಂದು ಪ್ಲೇಟ್ ಇಟ್ಟು ವೃತ್ತಾಕಾರದಲ್ಲಿ ಅದನ್ನು ಅಲಂಕಾರ ಮಾಡಿದೆ. ಇವುಗಳು ಅಷ್ಟೇ ಪೂಜೆಗೆ ನಾನು ಮಾಡೋಷ್ಟ್ರೊಳಗೆ ಹಾಳಾಗ್ಬಿಡುತ್ತೆ. ಇಲ್ಲೇ ಒಂದು ದೈವಿ ಸಂಭೂತವನ್ನು, ದೈವ ಸ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಭಕ್ತಿಯಿಂದ ನಮನ ಮಾಡಿದರೆ ಇಲ್ಲೂ ಕೂಡ ದೇವರು ಬಂದು ನೆಲೆಸ್ತಾನೆ ಅಂತ ಅನ್ಕೋತೀನಿ. ಹಾಗಾಗಿ ನಾನು ಪ್ರತಿದಿನ ಪುಷ್ಪ ಅಲಂಕಾರ ಮಾಡಿದಾಗಲೂ ಒಂದು ದ್ವೈ ದೈವಿ ಸ್ವರೂಪವನ್ನು ಗಮನದಲ್ಲಿಟ್ಕೊಂಡು ಮಾಡುವಂಥದ್ದು ತುಂಬ ಖುಷಿಯಾಗುತ್ತೆ ನನಗೆ. ಮತ್ತು ಇದ್ದಂತಹ ಸಾಕಷ್ಟು ಹೂಗಳನ್ನು ಇದರ ಸುತ್ತ ಉಲ್ಟಾ ಇಟ್ಟೆ. ಏಕೆಂದರೆ ಅಲಂಕಾರ ಪುಷ್ಪ ಅಲಂಕಾರಕ್ಕೆ ನೀರಲ್ಲಿ ಉರುಳಿಗಾದರೆ ನಾವು ಹೀಗೆಲ್ಲ ಅಲಂಕಾರ ಮಾಡ್ಕೊಬೋದು, ಆದರೆ ಪುಷ್ಪ ಅಲಂಕಾರ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಈ ಯೆಲ್ಲೋ ಕಲರ್ ಹೂವಂತೂ ತುಂಬ ದಿನಗಳು ಇದ್ದಂತಹ ಗುಲಾಬಿ ಹೂವು. ಈ ಮತ್ತು ಒಂದಷ್ಟು ಗುಲಾಬಿ ಹೂಗಳು ಕೂಡ ಇತ್ತು. ಅವುಗಳನ್ನು ನಾನು ಪ್ರತಿದಿನ ಕಿತ್ತು ಒಂದಷ್ಟು ಸ್ಟೋರ್ ಮಾಡ್ತಾಯಿದ್ದೆ, ಪೂಜೆಗೆ ಬೇರೆ ಇಡ್ತೀನಿ. ಹಾಗಾಗಿ ಇವುಗಳೆಲ್ಲ ಇತ್ತಲ್ಲ, ಇವುಗಳಿಗೊಂದು ಅಲಂಕಾರ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿ ಯಾವತ್ತೂ ತರುವೆ ನಿಮಗಾಗಿ. ವಂದನೆಗಳು.